ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಪರ್ಣಾಗೆ ಎಲ್ಲರೂ ಇನ್ನ ಲಿಸ್ಟ್ಗಳನ್ನ ತಗೊಂಡ್ ಬರ್ತಾ ಇರ್ತಾರೆ. ಅವ್ರಿಗೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ನಾಗವೇಣಿನೂ ಸಹ ಅತ್ಗೆ ತಗೊಳ್ಳಿ ಅಂತ ಕೊಡ್ತಾ ಇರ್ತಾಳೆ. ಅವರ ಮೈದಾನು ಕಲ್ಯಾಣ್ ಅವ್ರ ಅಪ್ಪ ಅವರುನು ಅತ್ಗೆ ತಗೊಳ್ಳಿ ಲಿಸ್ಟ್ ಅಂತ ಕೊಡ್ತಾ ಇರ್ತಾರೆ. ಏನ್ ಪ್ರಕಾಶ ಇಷ್ಟೇ ಇಷ್ಟ್ ಬರ್ದಿದ್ಯಾ, ಬೇರೆ ಏನು ಬೇಡ್ವಾ? ಇನ್ನೇನಿದೆ ಅತ್ಗೆ, ಏನು ಇಲ್ಲ, ಇಷ್ಟೇ ಸಾಕು ಅಂತ ಹೇಳ್ತಾ ಇರ್ತಾರೆ. ನನಗೆಲ್ಲ ಗೊತ್ತಿದೆ ಬಿಡು, ನೀನ್ ಮರ್ತೋಗಿದ್ಯಾ ಅಂತ ನನಗ್ ಅನ್ನಿಸ್ತಿದೆ, ನನ್ಗ್ ನೆನ್ಪಿದೆ ಬಿಡು, ಏನೇನ್ ತರ್ಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ, ಇವಾಗ ನಾನು ಹೋಗಿ ನಮ್ಮ ಈಗ ಹೋಗಿ ನನ್ನ ಅಕ್ಕನ್ ಕೈ ಕೊಡ್ಬೇಕಾ, ಏನಂತ ಕೊಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಕಾವ್ಯ ಅಲ್ಲಿಂದ ಹೋಗ್ತಾ ಇದ್ದಾಗ, ಇವಾಗ ನೋಡು ನಿನಗೆ ತಲೆ ಸುತ್ತ ಕೆಳಗಡೆ ಬಿದ್ದೋಗೋ ರೀತಿ ನಿನಗೆ ಶಾಕ್ ಕೊಡ್ತೀನಿ ಅಂತ ಅಪರ್ಣ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಕಾವ್ಯ ಅನ್ ಹಾ ಅತ್ತೆ, ಏನಾದ್ರೂ ಬೇಕಿತ್ತಾ? ನೀನೀಗ ಎಲ್ಲ ಜವಾಬ್ದಾರಿ ನೀನೇ ತಗೊಬೇಕು ಅಂತ ಹೇಳ್ತಾ ಇರ್ತಾರೆ. ಯಾವ ಬ ಯಾವ್ದ್ರ ಬಗ್ಗೆ ಅತ್ತೆ? ನೀನ್ ಈ ಮನೆ ದೊಡ್ಡ ಸೊಸೆ, ನೀನು ಎಲ್ಲ ಜವಾಬ್ದಾರಿ ನೀನೇ ತಗೋಬೇಕು, ಯಾರ್ಯಾರಿಗೆ ಏನೇನ್ ಬೇಕು ಎಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಧನಲಕ್ಷ್ಮಿಗೆ ಮತ್ತೆ ಅನಾಮಿಕಾ ಮತ್ತೆ ನಾಗವೇಣಿ ಎಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಅವರ ಅವ್ರ ಅತ್ತೆಗೆ, ಅವರ ಮಾವ, ಅವ್ರ ಅಜ್ಜಿ, ಅವ್ರ ಚಿಕ್ಕ ಮಾವ ಅವರಿಗೆಲ್ಲ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅತ್ತೆ ಏನ್ ಹೇಳ್ತಿದ್ದೀರಾ? ನಾನ್ ಹೇಳ್ತಾ ಇದ್ದೀನಲ್ವಾ, ನೀನೇ ಎಲ್ಲ ನೋಡ್ಕೋಬೇಕು, ಯಾರಿಗೆ ಏನೇ ಅವಸರ ಆದ್ರೂ ನಿನ್ನ ಹತ್ರನೇ ಬಂದು ಕೇಳ್ಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಲ್ಲ ಅತ್ತೆ, ನಾನ್ ಆಫೀಸಿಗೆ ಬೇರೆ ಹೋಗ್ತಿದ್ದೀನಲ್ವಾ, ನೀನ್ ಆಫೀಸ್ಗಾದ್ರೂ ಹೋಗು ಏನಾದ್ರೂ ಹೋಗು, ನೀನ್ ಈ ಮನೆ ಹಿರಿ ಸೊಸೆ, ನಿನಗೆಲ್ಲ ಅಧಿಕಾರ ಇದೆ, ಯಾರು ಏನು ನಿನ್ನ ತಡೆಯೋ ಅಂತವ್ರು ಯಾರು ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇನ್ನ ಸರಿಸಾಗಿ ತಗೋ, ಈ ಮನೆ ಜವಾಬ್ದಾರಿ ಎಲ್ಲ ನಿಂದೆ ಅಂತ ಅಪರ್ಣ ಅಪರ್ಣ ಹತ್ರ ಇರೋ ಮನೆ ಬೀಗನ ಇನ್ನ ಕಾವ್ಯ ಕೈ ಕೊಡ್ತಾ ಇರ್ತಾರೆ. ನೋಡಿದ್ರೆ ಅದನ್ನ ಧನಲಕ್ಷ್ಮಿಗ್ ನೋಡಿ ತುಂಬಾ ಶಾಕ್ ಆಗಿರ್ತಾಳೆ. ಏನ್ ಯೋಚನೆ ಮಾಡ್ತಾ ಇದ್ಯಾ? ಸಾವಿರಾರು ಜನ ಸಾವಿರ ತರ ಅನ್ಕೊಳ್ಳಿ, ನೀನ್ ಯಾವ್ದೇ ರೀತಿ ಹಿಂದೆ ಜರಿಬಾರ್ದು. ನಾನು ಈ ಮಾತ್ನ ನಿನಗೆ ವೇದವಾಕ್ಯ ತರ ಹೇಳ್ತಾ ಇದ್ದೀನಿ ಆಯ್ತಾ? ನಮ್ಮತ್ತೆ ನನಗ್ ಹೇಗ್ ಕೊಟ್ಟಿದ್ರೋ ನಾನು ನಿನಗ್ ಕೊಡ್ತಾ ಇದ್ದೀನಿ, ನೀನ್ ಅಷ್ಟೇ ಕರೆಕ್ಟಾಗಿ ಎಲ್ಲ ಅನುಸರಿಸ್ಕೊಂಡ್ ಹೋಗ್ಬೇಕು ಅಂತ ಹೇಳ್ತಾ ಇರ್ತಾರೆ. ಅತ್ತೆ ಹೇಳ್ತಾ ಇದೀನಲ್ವಾ, ಒಂದೇ ಸತಿ ನಾನು ಹೇಳೋದು ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಇನ್ನ ಸರಿ ಅತ್ತೆ ಅಂತ ಅವಳೇ ಕೈಯಲ್ಲಿ ಇಸ್ಕೋತಾ ಇರ್ತಾಳೆ. ಆಗ ಆಗ ಧನಲಕ್ಷ್ಮಿ ಹಾಗೆ ತುಂಬಾ ಶಾಕ್ ಆಗಿ ನಿಂತಿರ್ತಾಳೆ. ಆಗ ಕವಿ ಬಂದಿ, ಅತ್ಗೆ you deserve it, ನೀವ್ ಯಾವಾಗಿದ್ರು ಈ ಮನೆ ಕ್ಷೇಮನ ಕೊಡ್ತೀರಾ, ನಿಮಗ್ ಯಾವ್ದೇ ರೀತಿ ತೊಂದ್ರೆ ಆಗಲ್ಲ, ನೀವು ನಡೆಸ್ತೀರಾ ಅಂತ ಹೇಳ್ತಾ ಇರ್ತಾರೆ. ಕವಿ ಅವರೇ, ನಿಮಗೇನು ರೀಫಿಲ್ಲು ಪೆನ್ನು ಅವೇ ಬೇಕಾ? ನನಗ್ ಗೊತ್ತು ಬಿಡಿ ನಿಮ್ಗೇನ್ ಬೇಕು ಅಂತ.
ಅದ್ರ ಜೊತೆ ಅವ್ರ ಹೆಂಡ್ತಿಗೆ ಮಲ್ಗೆ ಹೂವ ಬೇಕಂತೆ ಕಾವ್ಯ, ದಿನ ದಿನ ತರಿಸ್ತಾ ಇರು ಅಂತ ಹೇಳ್ತಾ ಇರ್ತಾರೆ. ನನ್ಗ ಆ ಸ್ಥಿತಿ ಏನು ಬೇಕಾಗಿಲ್ಲ ಅಜ್ಜಿ, ನಾವ್ ತವ್ರ ಮನೆಯಿಂದಾನೇ ಎಲ್ಲ ಕೊಟ್ ಕಳ್ಸಿದಾರೆ ಅಂತ ಹೇಳ್ತಾ ಇರ್ತಾರೆ. ಆ ವಿಚಾರನ ಅಪರ್ಣಂಗ್ ತುಂಬಾ ಕೇಳಿ ಬೇಜಾರಾಗಿರುತ್ತೆ. ಏನು ನೀವು ತವ್ರ ಮನೆಯಿಂದ ತರ್ಸ್ಕೊಂತಿದ್ಯಾ? ನಾವೇನ್ ನಿನಗೆ ಇಲ್ಲಿ ಏನಾದ್ರೂ ಕಮ್ಮಿ ಮಾಡ್ತಾ ಇದೀವಾ? ಏನ್ ಬೇಕಂದ್ರೂ ನಮ್ನ ಕೇಳು, ನಾವ್ ಕೊಡಿಸ್ತೀವಿ, ನೀನ್ ತವ್ರ ಮನೆಯಿಂದ ಎಲ್ಲ ತಂದ್ಕೊಳ್ಳೋದ್ನ ಬಿಟ್ಟಾಕು ಅಂತ ಹೇಳ್ತಾ ಇರ್ತಾರೆ. ಆಗ ಕಾವ್ಯಂಗೆ ಏಕಾಏಕಿ, ಕವಿಯವರೇ, ಅನಾಮಿಕಾಗೆ ಏನ್ ಬೇಕೋ ಏನು ಅಂತ ಒಂದು ಲಿಸ್ಟ್ ಮಾಡ್ಕೊಡಿ, ನಾನ್ ತರಿಸ್ತೀನಿ, ತವ್ರ ಮನೆಯಿಂದ ತಂದಿರೋದ್ನೆಲ್ಲ ರಿಟರ್ನ್ ಕಳ್ಸಿ ಅಂತ ಕಾವ್ಯನೂ ಸಹ ಹೇಳ್ತಾ ಇರ್ತಾಳೆ. ಅದನ್ ನೋಡಿ ಅವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿ ಹಾಗೆ ನಿಂತಿರ್ತಾರೆ. ಆಗ ಕಾವ್ಯ ಹೇಳಿದ್ ನಿಜ, ಏನ್ ಬೇಕೋ ಏನಿಲ್ಲ ಅಂತ ಅವಳು ನೋಡ್ಕೊಂತಾಳೆ, ನೀವ್ ಯಾವ್ದೇ ರೀತಿ ಅಧಿಕ ಪ್ರಸಂಗಿ ಏನು ಮಾಡಕ್ ಹೋಗ್ಬೇಡಿ, ಯಾರ್ಯಾರಿಗ್ ಏನ್ ಕೊಡ್ಬೇಕು ಅನ್ನೋದ್ ನಮಗ್ ಗೊತ್ತಿದೆ ಅಂತ ಹೇಳ್ತಾ ಇರ್ತಾರೆ. ಆಗ ಕಾವ್ಯ, ಇನ್ನ ಯಾರ್ಯಾರ್ ಲಿಸ್ಟ್ ಕೊಡೋರು ಇದಾರೋ ಅವ್ರ ಹತ್ರ ಈಸ್ಕೋ ಅಂತ ಅಪರ್ಣ ಇನ್ನ ಹೇಳಿ ಅಲ್ಲಿಂದ ಹೊರಡ್ತಾರೆ. ನೋಡಿದ್ರೆ ಧನಲಕ್ಷ್ಮಿ ಹಾಗೆ ಆ ಸ್ಲಿಪ್ನ ತಂದಿರೋದ್ನ ಹಾಗೆ ಇಟ್ಕೊಂಡಿರ್ತಾರೆ. ಇವಳಿಗೆ ನಾನ್ ಸ್ಲಿಪ್ ಕೊಡ್ಬೇಕಾ ಅಂತ ಅವಳು ತುಂಬಾ ದಿಮಾಕ್ ತೋರ್ಸ್ಬಿಟ್ಟು ಆ ಪೇಪರ್ನ ಅಲ್ಲೇ ಎಸ್ಬಿಟ್ಟು ಹೋಗ್ತಾರೆ. ನೋಡಿದ್ರೆ ಕಾವ್ಯ, ಬಿಡು ನಮ್ಮ ಅತ್ತೇನೆ ಅಲ್ವಾ ಅಂತ ಅವಳು ಕನಿಕರ ತೋರ್ಸಿ ತಗೊಂಡು ಇನ್ನ ನೋಡ್ತಾ ಇರ್ತಾಳೆ. ನಾಗವೇಣಿ ಮತ್ತೆ ಅನಾಮಿಕಾ ಇಬ್ರು ಸ್ಕೆಚ್ ಹಾಕ್ತಾ ಇರ್ತಾರೆ. ಈಗ ಬೀಗ ಏನೋ ಅವಳ ಕೈಗ್ ಬಂದ್ಬಿಡ್ತು ಆಂಟಿ, ಏನ್ ಆಂಟಿ ಮಾಡೋದು, ಯಾವಾಗೂ ನಾನು ಈ ಮನೇನ ಅಧಿಕಾರ ಚಲಾಯಿಸ್ಬೇಕಂತ ನನಗ್ ಆಸೆ ಇದೆ, ನಾನ್ ಆ ರೈಟ್ಸ್ ತಗೋಬೇಕು, ಆದ್ರೆ ಇವಳು ತಗೊಂತಿದ್ದಾಳೆ. ನೀನೀಗ ಯೋಚನೆ ಮಾಡ್ತಾ ನಿಂತ್ಕೊಂಡ್ರೆ ಸರಿ ಹೋಗಲ್ಲ ಅನಾಮಿಕಾ, ಏನ್ ಮಾಡ್ಬೇಕು ಅನ್ನೋದ್ನ ಮುಂದೆ ನಡಿ ಅಂತ ಹೇಳ್ತಾ ಇನ್ನು ಅವರಿಬ್ರು ಪ್ಲಾನ್ ನ ಸಕ್ಸಸ್ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪ್ಪು ಮತ್ತೆ ಅವರಪ್ಪ ಇಬ್ರು ಇನ್ನ ಕೋಚಿಂಗ್ ಸೆಂಟರಿಗೆ ಬಂದಿರ್ತಾರೆ. ನೋಡಿದ್ರೆ ಅಲ್ಲಿ ಲಂಚ ಇಸ್ಕೊಳ್ಳೋರು, ನಿನ್ಗೆ ಈ ನೋಟಿಫಿಕೇಶನ್ ಸಿಗೋದು ದೊಡ್ಡದಲ್ಲ, ನೀನ್ ಈ ತರ ಐದ್ ಲಕ್ಷ ನನ್ ಕೈಗೆ ಇಟ್ಬಿಡು, ನಿನಗೆ ಕರೆಕ್ಟ್ ಆಗಿರೋ ಜಾಬ್ನ ಹುಡ್ಸ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ನಾನ್ ಯಾವ್ದೇ ರೀತಿ ಲಂಚ ತಗೊಂಡು ನಾನು ಪೊಲೀಸ್ ಆಗ್ಬೇಕು ಅನ್ನೋ ಆಸೆ ಇಲ್ಲ, ಏನಿದ್ರು ನ್ಯಾಯ ನೀತಿಯಿಂದ ನಾನು ಗೆಲ್ತೀನಿ, ನೀವ್ ಯಾವ್ದೇ ರೀತಿ ಈ ತರ ನಿಮ್ಮಂತ ಜನಗಳಿಂದಾನೇ ಈಗ ಜನಗಳೆಲ್ಲ ಹಾಳಾಗ್ತಾ ಇರೋದು, ಹೋಗ್ರಿ ರೀ ನಿಮ್ ಕೆಲ್ಸ ಮಾಡ್ಕೋಗ್ರಿ, ನಾವ್ ಲಂಚ ಎಲ್ಲ ಕೊಡಲ್ಲ ಅಂತ ಅವ್ರಿನ್ನ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರ ಈ ಕಡೆ ನೋಡಿದ್ರೆ ಇನ್ನ ರಾಜ್ ಆಫೀಸಿಗೆ ಹೊರಡ್ಬೇಕು ಅಂತ ರೆಡಿ ಆಗ್ತಾ ಇರ್ತಾನೆ. ಆಗ ಶ್ವೇತಾ ಕಾಲ್ ಮಾಡ್ತಾಳೆ. ಆ ವಿಚಾರನ ಕಾವ್ಯನು ಸಹ ಕೇಳಿಸ್ಕೊಂತಾ ಇರ್ತಾಳೆ. ಹೋ, ಗುಡ್ ಮಾರ್ನಿಂಗ್ ಶ್ವೇತಾ. ಏನ್ ರಾಜ್, ನಾನ್ ಇವತ್ತು ಇಂಪಾರ್ಟೆಂಟ್ ವರ್ಕ್ ಇದೆ, ನಿನಗೆ ಗ್ಯಾಪ್ನಕ್ಕಿಲ್ವಾ? ಅಯ್ಯೋ I forget ಅನ್ಕೊಂಡ್ಬೇಡ, ನನಗೆ ಗ್ಯಾಪ್ನಕ್ಕಿದೆ, ನಾನು ಆಲ್ರೆಡಿ ಆನ್ the way ಇದ್ದೀನಿ, ಹೊರಡ್ತಾ ಇದ್ದೀನಿ ಈಗ ಅಂತ ಹೇಳ್ತಾ ಇರ್ತಾಳೆ. ಆಗ ಕಾವ್ಯನು ಸಹ ಆ ವಿಚಾರನ ಕೇಳಿಸ್ಕೊತಾ ಇರ್ತಾಳೆ. ರಾಜ್ ಬೇಕು ಅಂತಾನೆ ಕಾವ್ಯ ಕೇಳಿಸ್ಕೊಳ್ಳಿ ಅನ್ನೋ ರೀತಿನೇ ಮಾತಾಡ್ತಾ ಇರ್ತಾನೆ. ನಾನ್ ಹೊರಡ್ತಾ ಇದ್ದೀನಿ, ಆನ್ the way, ಬೇಗ ಬಂದೆ ಬಂದೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಾ ಇರ್ತಾನೆ. ಆಗ ಕಾವ್ಯನು ಇವ್ರು ಎಲ್ಲಿಗೆ ಹೋಗ್ತಿದ್ದಾರೆ, ಇವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಏನು ಅಂತ ವಿಚಾರ ಗೊತ್ತಾಗುತ್ತಲ್ವಾ ಅಂತ ಅವಳು ಸಹ ಇನ್ನ ಬೇಗ ಬೇಗ ರೆಡಿ ಆಗ್ತಾ ಇರ್ತಾಳೆ. ಈ ಕಡೆ ಈ ಕಡೆ ನೋಡಿದ್ರೆ ನಾಗವೇಣಿ ಹತ್ರ ಇರೋ ಬೀಗ ಕೀನ ಎತ್ಕೊಂಡೋಗೋದಿಕ್ ಬಂದಿರ್ತಾಳೆ. ಅಲ್ಲಿ ಅಲ್ಲಿ ಅವಳು ನಾಟಕ ಪ್ರದರ್ಶನ ಸ್ಟಾರ್ಟ್ ಮಾಡಿರ್ತಾಳೆ. ಏನ್ ಕಾವ್ಯ, ಇಷ್ಟ್ ಚೆನ್ನಾಗ್ ರೆಡಿ ಆಗ್ತಿದ್ಯಾ, ಆಫೀಸಿಗೆ ಬೇರೆ ಹೊರಡ್ತಾ ಇದ್ಯಾ, ಈಗೇನು ನಾನು ಏನ ನನ್ನ ಹತ್ರ ಏನ್ ಅವಸರ ಇದೆ ಅಂತ ಬಂದ್ ಮಾತಾಡ್ತಿದ್ದೀರಾ? ಅಲ್ಲ, ಏನೋ ಒಳ್ಳೆಯ ಜನಕ್ಕೆ ಒಳ್ಳೇದ್ ಹೇಳೋಣ ಅಂತ ಬಂದ್ರೆ ನನ್ನ ಕೆಟ್ಟ ದೃಷ್ಟಿಲೇ ನೋಡ್ತೀರಾ. ಅದು ಈ ಭೂಮಿ ಪ್ರಪಂಚನೇ ಮುಳುಗೋಗುತ್ತೆ ನೀವ್ ಈ ರೀತಿ ಮಾತಾಡಿದ್ರೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಯಾಕ್ ಕಾವ್ಯ ಈ ರೀತಿ ಮಾತಾಡ್ತಿದ್ಯಾ? ರಾಜ್ ಆಫೀಸಿಗೆ ಹೋಗ್ತಿದ್ದಾನೆ, ನೀನ್ ಹೋಗಲ್ವಾ ಜೊತೆಲಿ ಅಂತ ಹೇಳಿದ್ರೆ ಹೋಗ್ತೀನಿ ಹೋಗ್ತೀನಿ ನಾನೂನು ಅಂತ ಕಾವ್ಯ ಇನ್ನ ಹಡಾವಿಡಿಲಿ ಹೋಗ್ತಾ ಇರ್ತಾಳೆ. ನೋಡಿದ್ರೆ ಆ ಬೀಗದ್ ಕೀನ ಡಸ್ಟ್ಬಿನ್ ಅಲ್ಲಿ ಎಸ್ಬಿಟ್ಟಿರ್ತಾಳೆ ನಾಗವೇಣಿ. ಇನ್ನೇನ್ ಕಾವ್ಯ ಇನ್ನ ಅಲ್ಲಿಂದ ಹೊರಡ್ತಾಳೆ. ಆಗ ನಾಗವೇಣಿ ಸೀದಾ ಆ ಡಸ್ಟ್ಬಿನ್ ಅಲ್ಲಿರೋ ಬೀಗನ ಎತ್ಕೊಂಡು ಇನ್ನ ಅನಾಮಿಕಾ ಹತ್ರ ಬರ್ತಾಳೆ. ಅನಾಮಿಕಾ, ನೀನ್ ಹೇಳಿರೋ ರೀತಿ ಬೀಗ ಎತ್ಕೊಂಡಿದೀನಿ. ವೆರಿ ಗುಡ್ ಆಂಟಿ, ನಾವ್ ಆಮೇಲೆ ಅವಳು ಕೆಲ್ಸಕ್ಕೆ ಹೋದ್ಮೇಲೆ ನೋಡೋಣ, ಅಕ್ಕಂಗೆ ಏನು ಗೊತ್ತಾಗಲ್ಲ ತಾನೆ? ನಾನು ಅನ್ಕೊಂಡಿದೀನಿ ಗೊತ್ತಾಗಲ್ಲ ಅಂತ, ಬಟ್ ಏನಾಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ನೋಡೋಣ ಬನ್ನಿ ಅಂತ ರಾಜ್ ಅನಾಮಿಕಾ ಮತ್ತೆ ನಾಗವೇಣಿ ಇನ್ನ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಲ್ಯಾಣ ಹೇಗಾದ್ರೂ ಮಾಡಿ ಆಫೀಸಿಗೆ ಕಳಿಸ್ಬೇಕು ಅಂತ ಇನ್ ವೆಲ್ ಪ್ರಿಪೇರ್ ಮಾಡ್ಬಿಟ್ಟು ಇನ್ನ ಕರ್ಕೊಂಡ್ ಬರ್ತಾ ಇರ್ತಾಳೆ. ಕಲ್ಯಾಣ್ ಬಾ ಕೆಳಗೆ ಅಂತ ಹೇಳೋತ್ತಿಗೆ, ಏನಿದು ಕಲ್ಯಾಣ್ ಆಫೀಸ್ ಗೆಟಪ್ ಅಲ್ಲಿ ಈ ರೀತಿ ಇದ್ಯಾ, ಇದ್ ನೀನೇನಾ ಅಂತ ಹೇಳ್ತಾ ಕಾವ್ಯ ಮತ್ತೆ ರಾಜ್ ಇಬ್ರು ಅವನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅಣ್ಣ ಈಗ ಆಫೀಸಿಗೆ ಬರ್ಬೇಕಂತೆ, ಯಾಕೋ ನೀನ್ ಈ ರೀತಿ ರೆಡಿ ಆಗಿದ್ಯಾ, ಆಫೀಸಿಗೆ ಬರ್ತೀನಿ ನಾನು ಅಂತ ಹೇಳ್ತಾರೆ. ಇಷ್ಟ್ ದಿವಸ ನೀನು ಬರ್ದೇ ಇರೋನ್ ಇವತ್ತೇನ್ ಬರ್ತಿದ್ಯಾ? ಏನ್ ಮಾಡೋಣ, ಕೆಲ್ವನ್ನ ಪಡ್ಕೋಬೇಕು ಅಂದ್ರೆ ಕೆಲ್ವನ್ನ ತ್ಯಾಗ ಮಾಡ್ಬೇಕಾಗುತ್ತೆ ಅಂತ ಹೇಳ್. ಯಾಕ್ ಕವಿ ಅವ್ರೆ ಈ ರೀತಿ ಹೇಳ್ತಿದ್ದೀರಾ? ಅಂತದೇನ್ ಅಂತದೇನ್ ನೀವು ಕಳ್ಕೋಬೇಕಾಗಿರೋದಿದೆ? ಏನು ಇಲ್ಲ ಅತ್ಗೆ ಅಂತ ಅವನು ಹೇಳೋತ್ತೆ. ಯಾಕೆ ನೀವಿಬ್ರು ಮಾತ್ರ ಹೋಗ್ಬೇಕಾ ಆಫೀಸ್ಗೆ? ನನ್ ಮಗ ಬರ್ಬಾರ್ದಾ? ಅವನು ಈ ಮನೆಗೆ ವಾರಸ್ದಾರನೇ ಅಲ್ವಾ? ಅವನ್ ಇಷ್ಟ, ಅವನೇನಾದ್ರೂ ಬರ್ತೀನಿ ಅಂತಿದ್ದಾನೆ, ಕರ್ಕೊಂಡೋಗಿ. ನಿಮಗ್ ಇಷ್ಟ ಇಲ್ಲ ಅಂದ್ರೆ ಬಿಡಿ, ಅವನೇ ಬರ್ತಾನೆ ಹೇಳ್ತಾ ಇರ್ತಾರೆ ಧನಲಕ್ಷ್ಮಿ. ಆಗ ಅಮ್ಮ ಈಗ ಏನಾಯ್ತು, ಸುಮ್ನೆ ಇರು. ಚಿಕ್ಕಮ್ಮ ನೀನ್ ಮಾತಾಡ್ತಿರೋದ್ ಹೇಗಿದೆ ಗೊತ್ತಾ? ನಾನೇನು ಅವನ್ನ ಬರ್ಬೇಡ ಅಂತ ಹೇಳ್ತಿದ್ದೀನಾ? ಮನ್ಸ್ಫೂರ್ತಿಯಾಗಿ ಬರ್ತಾ ಇದ್ಯಾ ಅಂತ ಕೇಳಿದಷ್ಟೇ ಅಲ್ವಾ ರೀ, ಬಿಡಿ ಅತ್ತೆ. ಕವಿ ಅವರು ಯಾವಾಗೂ ಪೆನ್ನು ಬುಕ್ಕು ಇಟ್ಕೊಂಡ್ ಕುತ್ಕೊಳ್ಳೋರು, ಬಿಸ್ನೆಸ್ ಅಲ್ಲಿ ಅವರಿಗೆ ಇಂಟ್ರೆಸ್ಟ್ ಇಲ್ಲ ಅಲ್ವಾ, ಅದ್ರ ಬಗ್ಗೆ ನಮ್ ಯಜಮಾನ್ರು ಹೇಳಿದ್ದು, ಬೇರೆ ಇನ್ಯಾವುದೇ ರೀತಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸರಿ ಹೋಗೋ ಇವಾಗ ನೀನು, ರೀ ನಂದ್ ಹೊರ್ಗಡೆ ಕೆಲ್ಸ ಇದೆ, ನಾನ್ ಮುಗಿಸ್ಕೊಂಡ್ ಬರ್ತೀನಿ, ನೀವ್ ಹೋಗಿ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಕಾವ್ಯನೂ ಸಹ ರಾಜಿಂದೇನೆ ಹೋಗ್ತಾ ಇರ್ತಾಳೆ. ಅತ್ಗೆ ನಾನು ಬರ್ತೀನಿ ರೀ. ಕವಿಯವರೇ, ನಾನು ನಿಮ್ಮ ಅಣ್ಣನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನೀವು ಡೈರೆಕ್ಟ್ ಆಫೀಸ್ಗೆ ಹೋಗಿ, ನಾನ್ ಬರ್ತೀನಿ ಅಂತ. ಹೋ ಹೌದಾ ಅತ್ಗೆ, ಸರಿ ಸರಿ ಅಂತ, ನೀವ್ ಹೋಗಿರಿ ಅತ್ಗೆ, ನಾನ್ ಕಾರಲ್ಲಿ ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಇನ್ನೇನು ಈ ಕಡೆ ರಾಜಿನ ಶ್ವೇತಾನ ಮೀಟ್ ಆಗೋದಿಕ್ಕೆ ಅಂತ ಹೋಗ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ಫಾಲೋ ಮಾಡ್ತಿರೋ ವಿಚಾರ ಅವನಿಗೆ ಗೊತ್ತಾಗುತ್ತೆ. ಹೋ ಇವಳು ಫಾಲೋ ಮಾಡ್ತಿದ್ದಾಳಾ, ಬಾ ಇವತ್ತೇ ನಿನ್ಗೆ ಪೂರ್ತಿ ಕ್ಲಾರಿಟಿ ಕೊಟ್ಬಿಡ್ತೀನಿ ಅಂತ ಅನ್ಕೋತಾ ಇರ್ತಾನೆ. ಇನ್ನ ಶ್ವೇತಾ ಮನೆ ಹತ್ರ ರೀಚ್ ಆಗ್ತಾರೆ ಇಬ್ರೂನು ಸಹ. ಇನ್ನ ಕಾವ್ಯ ಕಾವ್ಯ ಇನ್ನ ಕಾರಿಂದ ಇಳ್ದಿ ನಿಧಾನಕ್ಕೆ ರಾಜ್ ಅವ್ರಿಗೆ ಗೊತ್ತಾಗ್ಬಾರ್ದು ಅಂತ ನಿಧಾನಕ್ಕೆ ಹೋಗ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಹೋಗಿದ ತಕ್ಷಣ ಶ್ವೇತಾನ ಶ್ವೇತಾನ ಎತ್ಕೊಂಡು ಸುತ್ತ ಸುತ್ತಿಸ್ತಾ ಇರ್ತಾನೆ. ರಾಜ್ ಇಳ್ಸು ರಾಜ್, ಯಾಕ್ ನೀನ್ ಈ ರೀತಿ ಮಾಡ್ತಿದ್ಯಾ ಹೇಳು, ಏನಾಯ್ತು? ನನ್ ಡಿವೋರ್ಸ್ ಆಗೋಯ್ತು, ನನ್ ಗಂಡ ಬಂದು ನನ್ ಡಿವೋರ್ಸ್ ಮೇಲೆ ಸೈನ್ ಹಾಕ್ಬಿಟ್ಟ ಅಂತ ಹೇಳ್ತ. Wow, what a good news, super ಆಗಿದೆ, ನಾವ್ ಅನ್ಕೊಳ್ಳೋ ರೀತಿ ಎಲ್ಲ ಒಂದೊಂದೇ ನಡೀತಿದೆ. ಹೇಗೋ ನಿನ್ ಗಂಡ ನಿನ್ಗೆ ಡಿವೋರ್ಸ್ ಕೊಟ್ಟಿದ್ದಾನೆ, ಇನ್ನ ಕಳಾವತಿ ಅಂತ್ಯಾ, ಅವಳಿಗೆ ಆಲ್ರೆಡಿ ನಾನ್ ಫಸ್ಟೇ ಹೇಳ್ಬಿಟ್ಟಿದೀನಿ ನಾನು ನೀನು ಬೇರೆ ಆಗ್ಬೇಕು ಅಂತ. ಈಗ ಹೋಗಿ ಡಿವೋರ್ಸ್ ಅಂತ ಕೇಳಿದ್ರೆ ಅವಳು ಸೈನ್ ಹಾಕ್ ಕೊಡ್ತಾ ಇರ್ತಾಳೆ ಅಷ್ಟೇ ನನಗೆ. ಇನ್ನ ನಂದು ನಿಂದು ಮದ್ವೆ ಯಾರ್ ಬಂದ್ರು ತಡಿಯೋದ್ರು ತಡಿಯಕ್ಕಾಗಲ್ಲ ಅಂತ ಹೇಳೋತಿ. ರಾಜ್ ಏನ್ ಮಾಡ್ತಿದ್ಯಾ, ಯೋಚನೆ ಮಾಡು ಅಂತ ಶ್ವೇತಾ ಹೇಳ್ತಿ. ಈ ನಾನ್ ಹೇಳೋ ರೀತಿ ಮಾಡು. ಈ ಕಳಾವತಿ ಕೇಳಿಸ್ಕೊಂತಿದ್ದಾಳೆ. ಹೋ ಹೌದಾ, ನೀನ್ ಮಾಡ್ತಾ ಇರೋದು ತಪ್ಪು ರಾಜ್, ಪ್ಲೀಸ್ ರಾಜ್ ಅರ್ಥ ಮಾಡ್ಕೋ, ನಾನ್ ಹೇಳ್ದಷ್ಟು ಮಾಡು ಶ್ವೇತಾ ಅಂತ ಹೇಳಿ ಇನ್ನ ಅವರಿಬ್ರು ನಾಟಕನ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಇನ್ ಯಾವ್ದೇ ರೀತಿ ತೊಂದ್ರೆ ಬರಲ್ಲ, ಯಾರಾದ್ರೂ ಏನಾದ್ರೂ ಮಾಡ್ಕೊಳ್ಳಿ, ನಾನು ನೀನು ಇನ್ನ ಬಿಂದಾಸಾಗಿ ಮದ್ವೆ ಮಾಡ್ಕೊಂಡು ಇರೋಣ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ರಾಜ್ ನೋಡಿದ್ರೆ ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ, ಏನಪ್ಪಾ ಈ ರೀತಿ ಹೇಳ್ತಿದಾರಲ್ಲ ಇವ್ರು ಅಂತ. ಸರಿ ನೀನು ಹೊರ್ಗಡೆ ಕರ್ಕೊಂಡ್ ಹೋಗ್ತೀನಿ. ಕಾವ್ಯ ಇನ್ನ ಆ ವಿಚಾರನ ಕೇಳಿಸ್ಕೊಂಡು ತುಂಬಾ ಬೇಜಾರಾಗಿ ಹೊರಡ್ತಾ ಇರ್ತಾಳೆ. ರಾಜ್ ಸಹ ಕಾವ್ಯ ಹೋಗ್ತಾ ಇರೋ ವಿಚಾರ ನೋಡಿ, ಹಬ್ಬ ಕಳಾವತಿ ಹೇಗೋ ಹೋದ್ಲು, ಅವಳು ಅನ್ಕೊಳ್ಳೋ ತರ ನನ್ಗೆ ಡಿವೋರ್ಸ್ ಕೊಟ್ಬಿಟ್ರೆ ಅಷ್ಟೇ ಸಾಕಪ್ಪ ಅಂತ ಅನ್ಕೊಂತಾ ಇರ್ತಾನೆ. ರಾಜ್ ನೀನ್ ಯಾಕೆ ಈ ರೀತಿ ಆಡ್ತಿದ್ಯಾ, ಕಾವ್ಯ ಎಷ್ಟು ಒಳ್ಳೆ ಹುಡ್ಗಿ, ಎಲ್ಲರಿಗೂ ಅಡ್ಜಸ್ಟ್ ಆಗಿದ್ದಾಳೆ, ನೀನ್ ಯಾಕ್ ನೀನು ಕಾವ್ಯ ಸರಿ ಇಲ್ಲ ಅಂತ ಅನ್ಕೊಳ್ತಿದ್ಯಾ ಹೇಳು, ಯಾವ್ದನ ಒಂದ್ ರೀಸನ್ ಹೇಳು ಅಂತ ಹೇಳ್ತಿದ್ರು. ನಿನಗೆ ಪದೇ ಪದೇ ನಾನು ಹೇಳೋದಿಕ್ಕಾಗಲ್ಲ ಶ್ವೇತಾ, ಒಂದ್ಸತಿ ನಾನ್ ಡಿಸೈಡ್ ಮಾಡ್ಬಿಟ್ಟಿದೀನಿ, ಬೇಡ ಅಂದ್ಮೇಲೆ ಬೇಡ, ಪದೇ ಪದೇ ಕೇಳ್ಬೇಡ, ನಿನ್ ಲೈಫು ನಿನ್ನಿಷ್ಟ ಅಪ್ಪ, ಏನೋ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ವೆರಿ ಗುಡ್, ಈಗ ಕರೆಕ್ಟಾಗಿ ಬಂದಿದ್ಯಾ, ನಡಿ ಹೊರ್ಗಡೆ ಹೋಗೋಣ ಅಂದೆಲ್ಲ ಅಂತ ಅವರು ಸಹ ಇನ್ನ ಹೊರ್ಗಡೆ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ನಾಗವೇಣಿ ತಗೋ ಬೀಗ ತಂದಿದೀನಿ, ಏನ್ ಮಾಡ್ತೀಯೋ ಮಾಡು ಅಂತ ಹೇಳ್ತಾ ಇರ್ತಾಳೆ. ಆಂಟಿ ಈಗ ಆ ಡ್ರಾಯರ್ ಅಲ್ಲಿರೋ ಅಮೌಂಟ್ನ ಎತ್ಬಿಟ್ರೆ ಕಾವ್ಯನ್ ಮೇಲೆ ಕಳ್ತನ ಆರೋಪ ಬರುತ್ತೆ ಅಲ್ವಾ? ಹಾ, ಐಡಿಯಾ ಏನೋ ಸರಿ ಇದೆ, ಬಟ್ ಮನೆ ಮಂದಿಯವರೆಲ್ಲ ಕಾವ್ಯ ಬೇಗ ತಪ್ಪು ಮಾಡಿದಾಳೆ ಅಂತ ಅವ್ರು ನಂಬಲ್ಲ. ಅದಕ್ಕೆ ಆಂಟಿ ನಾನು ಹೇಳ್ತಿದ್ದೀನಿ, ಪೂರ್ತಿ ಅಮೌಂಟ್ ಎತ್ಬೇಡಿ, ಸ್ವಲ್ಪ ಮಾತ್ರ ಎತ್ಕೊಳ್ಳಿ. ಖರ್ಚಿಗೆ ಏನ್ ಬೇಕೋ ಅದಕ್ಕೆ ಎತ್ಕೊಂಡಿದ್ದಾಳೆ ಅನ್ನೋ ರೀತಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ವಾವ್, ನೀನ್ ಏನು ನನ್ಕಿಂತ ಅಪ್ನಂಗ್ ಯೋಚನೆ ಮಾಡೋದ್ ಕಲ್ತ್ ಬಿಟ್ಟಿದ್ಯಾ? ಈ ಮನೆಗ್ ನೀನ್ ಯಾವ ರೀತಿಗ್ ಬಂದಿದ್ಯಾ? ಸೊಸೆಯಾಗ್ ಬಂದಿದ್ಯಾ, ಇಲ್ಲ ಈ ಮನೇನ ಏನಾದ್ರೂ ಕಳಂಕನ ತರ್ಬೇಕು ಅಂತ ಬಂದಿದ್ಯಾ ಅನಾಮಿಕಾ ಅಂತ ನಾಗವೇಣಿ ಕೇಳ್ಬೇಕಾ, ನಾನು ಈ ಮನೆಗೆ ಕ್ವೀನ್ ಆಗಕ್ ಬಂದಿದ್ದೀನಿ, ಕಲ್ಯಾಣ್ ಕಿಂಗ್ ಆದ್ರೆ ನಾನ್ ಕ್ವೀನ್ ಆಗ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಆಂಟಿ ಈಗ ಹೋಗಿ ಆ ಅಮೌಂಟ್ ನ ತಗೋಬನ್ನಿ ಅಂತ ಕಳು. ಇನ್ನ ನಾಗವೇಣಿ ಹೋಗಿ ಸೀದಾ ಆ ಲಾಕರ್ಗೆ ಬೀಗ ತೆಗ್ದಿ ಇನ್ನ ಅದ್ರಲ್ಲಿ ಎರಡೂವರೆ ಲಕ್ಷನ ಅಲ್ಲಿಂದ ಎತ್ಕೊಂಡ್ ಬರ್ತಾಳೆ. ತಗೋ, ಅದ್ರಲ್ಲಿಂದ ಎರಡೂವರೆ ಲಕ್ಷ ತಂದಿದ್ದೀನಿ, ಇಡ್ಕೋ ಅಂತ ಹೇಳ್ವೆ. ಆಂಟಿ ನನಗೇನು ಬೇಡ, ಕೀ ಮಾತ್ರ ಕೊಡಿ ಸಾಕು, ನೀವೇ ಅಮೌಂಟ್ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ನನಗೆ ಯಾಕೆ ಅಮೌಂಟು? ನಾನು ಹೇಳುದ್ರೆ ಕೀ ಕೊಟ್ರೆ ನಿಮ್ನ ಯಾರು ನಂಬಲ್ಲ, ನೀವೇ ಕಾಸು ಎತ್ಕೊಂಡಿದ್ದೀರಾ ಅನ್ನೋ ರೀತಿ ಬರುತ್ತೆ. ಯಾಕ್ ನೀನ್ ಆ ರೀತಿ ಮಾತಾಡ್ತಿದ್ಯಾ? ನಿಮ್ ನಿಮ್ ಚರಿತ್ರೆ ಹಾಗಿದೆ, ಇವ್ರು ಯಾರಾದ್ರೂ ನಿಮ್ಗೆ ಬೆಲೆ ಕೊಡ್ತಿದಾರ ಹೇಳಿ ಆಂಟಿ ಅಂತ ಹೇಳ್ತಾ ಇರ್ತಾಳೆ. ಏನ್ ಇವಳು, ನಾನು ಅಂದ್ರೆ ನನ್ಕಿಂತ ಅಪ್ನಂಗ್ ಆಡ್ತಿದ್ದಾಳೆ ಇವಳು. ಸರಿ ಆಯ್ತು, ನಿನ್ ಇಷ್ಟ ಬಂದಂಗ್ ಮಾಡ್ಕೊ ಅಂತ ಕೀ ಕೊಡ್ತಾಳೆ. ಹೇಗೋ ಇವಳು ನನ್ ಬುಟ್ಟಿಗ್ ಬಿದ್ರೆ ಸಾಕು, ಏನ್ ಮಾಡ್ಬೇಕೋ ನನಗ್ ಗೊತ್ತಿದೆ ಅಂತ ಅವಳು ಸಹ ಏನ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ ಅವರಪ್ಪ ಕಾಯ್ತಾ ಇರ್ತಾರೆ ರಾಜ್ಗೋಸ್ಕರ. ನೋಡಿದ್ರೆ ಕಾವ್ಯ ಇನ್ನ ಅಲ್ಲಿಂದ ಬರ್ಬೇಕಾದ್ರೆ ಶ್ರುತಿ ಎಲ್ಲಿ, ರಾಜಿನ ಬಂದಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಅಯ್ಯೋ ಅಣ್ಣ ಹೊರ್ಗಡೆ ಹೋಗ್ತೀನಿ ಅಂದ್ರೆ ಅಲ್ವಾ ದೊಡ್ಡಪ್ಪ ಅಂತ ಹೇಳ್ಬೇಕಾದ್ರೆ ಕಾವ್ಯ ಇನ್ನ ಅಲ್ಲಿಂದ ಬರ್ತಾ ಇರ್ತಾಳೆ ಆಫೀಸ್ಗೆ. ಕಾವ್ಯ ನಿನ್ ಜೊತೆನೆ ರಾಜ್ ಬಂದ ಅಂತ ಕೇಳ್ತಾ ಇರ್ತಾರೆ. ಇಲ್ಲ ಮಾವ, ನಾನು ಸ್ಟ್ರೈಟ್ ಆಗಿ ಬಂದೆ, ಅವರು ಅಡ್ಡ ದಿಡ್ಡಿ ರೋಡಿಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಇವ್ನಿಗೆ ಯಾವಾಗ ಎಲ್ಲಿಗೆ ಹೋಗ್ಬೇಕು ಅನ್ನೋದ್ ಗೊತ್ತಾಗಲ್ವಾ ಅಂತ ಅವ್ರಪ್ಪ ಹೇಳೋ ಹೊತ್ತಿಗೆ, ಏನತ್ಗೆ ಅಡ್ಡ ರೋಡಿಗೆ ಹೋದ್ರಾ? ಹಾ ಕಾವ್ಯವ್ರೆ, ಇರಿ ಕಾಲ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ಕಾಲ್ ಮಾಡ್ತಾ ಇರೋ ರಾಜಿನ ಫೋನ್ ಪಿಕ್ ಮಾಡ್ದಿರಾ ಡ್ರೈವ್ ಮಾಡ್ತಾ ಇರ್ತಾನೆ. ಆಗ ಶ್ವೇತಾ, ಏ ಇಂಪಾರ್ಟೆಂಟ್ ಕಾಲ್ ಅನ್ಸುತ್ತೆ, ಪಿಕ್ ಮಾಡು ಅಂತ ಹೇಳ್ತಿದ್ರು. ಅವಳು ನಾವಿಬ್ಬರನ್ನ ನೋಡಿ ಅವಳೀಗ ಜಲ ಸುಟ್ಟಿದೆ, ಅದಕ್ಕೆ ಹೇಗಾದ್ರೂ ಮಾಡಿ ನಾವು ಇರಬಾರ್ದು, ಖುಷಿಯಾಗಿರ್ಬಾರ್ದು ಅಂತ ಅವಳು ಪಣ್ ಅವಳು ಪಟ್ಟಿಡ್ ಕೂತಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಈಗ ಕಾವ್ಯ ಏನ್ ಅನ್ಕೊಳ್ತಿದ್ದಾಳೆ ಅನ್ನೋ ವಿಚಾರ ರಾಜಿ ಗೊತ್ತಿಲ್ದಿರ ಅವನಾಗ ಅವನೇ ನಿರ್ಧಾರ ತಗೋತಿದ್ದಾನೆ. ಈಗ ರಾಜ್ ನಾಟಕ ಮಾಡ್ತಿರೋ ವಿಚಾರ ಕಾವ್ಯಂಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಅನಾಮಿಕಾ ಮತ್ತೆ ನಾಗವೇಣಿ ಇಬ್ರು ಸೇರಿ ಕಾವ್ಯನ್ ಮೇಲೆ ಆರೋಪ ತರ್ಬೇಕು ಅಂತ ಪಣ ತೊಟ್ಟಿ ಕೈವಾಡ ಹಾಕಿದ್ದಾರೆ. ಈಗ ಕಾವ್ಯನ ಮನೆ ಮಂದಿಯವರೆಲ್ಲ ಆರೋಪ ಮಾಡ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.